karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಮದ್ದೂರಿನಲ್ಲಿ ಯಾವುದೇ ರೀತಿಯ ಕಹಿ ಘಟನೆ ಹಿಂದಿಂದ ನಡೆದಿರಲಿಲ್ಲ. ನನಗೆ ಗೊತ್ತಿರುವ ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತೊಂದನೇ ಇಸ್ವಿನಲ್ಲಿ ಒಂದು ಗೋಲಿ ಬ ಕರ್ಫ್ಯೂ ಜಾರಿಯಾಗಿದೆ ಅಂತ ನೆನಪಿದೆ. ಸೊ ಅಲ್ಲಿಂದ ಈಚೆಗೆ ಎಲ್ಲರೂ ಸೌಹಾರ್ದದಿಂದ, ಸೋದರತ್ವದಿಂದ ನಡ್ಕೊಂಡು ಬರ್ತಾ ಇದ್ದದಕ್ಕೆ ಕೆಲವು ಕಿಡಿಗೇಡಿಗಳು ಎಲ್ಲಿಂದನೋ ಬಂದು ಒಂದು ಬೆಂಕಿ ಕಡ್ಡಿನ ಕೀರಿ ಬಿಸಾಕಿದ್ದಾರೆ. ಅದಕ್ಕೆ ನಾವು ಕಡ್ಡಿ ಕೀರುದ್ ಬೇಡ, ನಾವು ಭಯ ಬೀಳೋದ್ ಬೇಡ, ನಾವು ಮತ್ತೆ ಅಧೈರ್ಯದಿಂದ ಹಿಂದೆ ಸರಿಯೋದ್ ಬೇಡ. ನಾವು ಶಾಂತಿಯಿಂದ, ಸಹನೆಯಿಂದ, ಸೋದರತ್ವದಿಂದ ಮದ್ದೂರು ನಗರದಲ್ಲಿ ಮತ್ತು ಅಕ್ಕಪಕ್ಕದ ಹಳ್ಳಿಯ ಎಲ್ಲ ಬಾಂಧವರು ಕೂಡ ಒಗ್ಗಟ್ಟಿನಿಂದ ನಾಳೆಯಿಂದ ನಾವು ಈ ಒಂದು ಕಹಿ ಘಟನೆಗೆ ಅವಕಾಶ ಕೊಡುವುದಿಲ್ಲ. ಆ ಬೆಂಕಿ ಹಚ್ಚಿದ ಕಿಡಿಗೇಡಿಗಳ ದಮನಕ್ಕೆ ನಾವೆಲ್ಲ ಒಗ್ಗಟ್ಟಾಗ್ತೀವಿ ಅಂತ ಒಂದು ಕರೆ ಕೊಡೋದ್ರ ಮೂಲಕ ಮದ್ದೂರು ಪಟ್ಟಣದಲ್ಲಿ ಯಾವುದೇ ರೀತಿಯ ಬೆಳವಣಿಗೆ ಆಗದಾಗೆ ನಾವು ಕೈಗೊಳ್ಬೇಕಾಗಿದೆ ಅಂತೇಳಿ ನಾನು ಭಾವಿಸ್ತಾ, ಈ ದಿನ ಏನ್ ಶಾಂತಿ ಸಭೆ ನಮ್ಮ ಸ್ನೇಹಿತರು ಆದಿಲ್ ಪಾಸ ಅವರು ಹೇಳಿದ್ರು, ಗಣೇಶ ಹಬ್ಬಕ್ಕೆ ಮುಂಚಿತವಾಗಿ ಪೊಲೀಸ್ ಇಲಾಖೆಯವರು, ಜಿಲ್ಲಾಡಳಿತ, ತಾಲೂಕು ಆಡಳಿತ ಒಂದು ಶಾಂತಿ ಸಭೆ ಅಥವಾ ಸೌಹಾರ್ದ ಸಭೆ ಮಾಡ್ತಾರೆ. ಆವಾಗ ನಡೆಸಿ ಸೋದರತ್ವ ಸಭೆ ಅಂತ ಹೇಳಿ ಅಂತೇಳಿ ಆ ಸೋದರತ್ವ ನಾಳೆಯಿಂದ ಮೂಡ್ಬೇಕಾಗಿದೆ ನಮ್ಮ ನಿಮ್ಮಲ್ಲಿ. ನಾಳೆ ಮುಸ್ಲಿಂ ಬಾಂಧವರಾಗ್ಲಿ, ಇಲ್ಲಿ ಬಂದಿರ್ತಕ್ಕಂಥ ಬೇರೆ ನಮ್ಮ ಹಿಂದೂ ಸಮಾಜದವರಾಗ್ಲಿ, ನಾಳೆ ಏನ್ ಸಾಮೂಹಿಕ ಗಣೇಶೋತ್ಸವ ಮೆರವಣಿಗೆ ಮಾಡ್ಲಿಕ್ಕೆ ಪಿತೂರಿ ಮಾಡಿ ತಂತ್ರಗಾರಿಕೆ ಮಾಡಿ ಬರ್ತಾ ಇದ್ದಾರೆ. ಅವರ ಪಿತೂರಿ ತಂತ್ರಗಾರಿಕೆ ಅವ್ರಿಗೆ ಮುಳುವಾಗುತ್ತೆ. ನಾವು ನೀವೆಲ್ಲ ಒಗ್ಗಟ್ಟಿನಿಂದ ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ಅಂಗಡಿ ಮುಂಗಟ್ಟ ಯಾವ್ದು ತರಿದ ನಾಳೆ ನಾವು ಭದ್ರಾಗಿರೋಣ. ಅವ್ರು ಕುಣಿಲಿ, ಕುಪ್ಪಳಿಸ್ಲಿ. ಈ ಮದ್ದೂರು ಪಟ್ಟಣದಲ್ಲಿ ಬೆಳಿಗ್ಗೆ ಆರು ಗಂಟೆ ಸಂಜೆ ಆರು ಗಂಟೆ ಕುಣಿದು ಕುಪ್ಪಳಿಸಿ ಹೋಗ್ಲಿ. ನಾವ್ಯಾರು ಅಧೈರ್ಯ ಪಡೋದು ಬೇಡ. ನಾವೆಲ್ಲ ಧೈರ್ಯದಿಂದ ಈ ಶಾಂತಿ ಸಭೆ ಯಶಸ್ವಿ ಆಗುವಂತೆ ನಾವೆಲ್ಲ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಯಾವುದೇ ಕೈಗಟ್ಟೆ ಆಗದೆ ಇರೋ ಬಂದು ಬಂದು ಅಲ್ಲಿ ಬೆಂಕಿ ಹಚ್ಚೋರ್ಗೆ ಇದು ಶಾಂತಿಯಿಂದ ಮೂಲಕ, ಶಾಂತಿ ಸೌಹಾರ್ದದಿಂದ ನಾವು ಅವ್ರಿಗೆ ತಿಳಿ ಹೇಳುವ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ.